ಇವರು ಗೃಹ ಪ್ರವೇಶ ಮಾಡೋಕ್ಕೆ ಹತ್ತು ದಿನಕ್ಕೆ ಮುಂಚೆ ಮನೆ ಯಜಮಾನರು ತೀರೋಗಿದ್ದಾರೆ. ಅರ್ಥ ಆಯ್ತಾ? ಇವ್ರಿಗಿರೋದು ಒಬ್ಬೇ ಮಗ. ಅವ್ರು ಬಂದು ಹೆಸರಾಂತ ಟಿ ವಿ ಚಾನಲ್, ನ್ಯೂಸ್ ಚಾನಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಅವ್ರ ತಂದೆ ಹತ್ತು ದಿನಕ್ಕೆ ಮುಂಚೆ ತೀರೋದಾಗ ಇವರು ಒಳ್ಳೆ ಹುದ್ದೆಲಿದ್ರು, ನ್ಯೂಸ್ ಚಾನಲಲ್ಲಿ ಒಳ್ಳೆ ಹುದ್ದೆಲಿದ್ದಂಥ ವ್ಯಕ್ತಿ. ಅವ್ರು ಈಗ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ ನಮ್ಗೆ ಕೆಳಗೆ ಬಂದ್ಬಿಟ್ಟಿದ್ದಾರೆ. ಹೇಳ್ತಾರೆ, ಸರ್ ನನ್ನ ಮನೇಲಿರೋ ಎಲ್ಲ ಒಡವೆ ಅಡ ಇಟ್ಬಿಟ್ಟಿದ್ದೀನಿ, ಯಾವುದು ಬಿಡ್ಸ್ಕೊಳಕ್ ಆಗ್ತಾ ಇಲ್ಲ, ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ನಾನು ಸೂಸೈಡ್ ಮಾಡ್ಕೊಬೇಕಾಗಿತ್ತು, ನಿಮ್ಮ ಅಕಸ್ಮಾತಾಗಿ ನಿಮ್ಮ ವಿಡಿಯೋ ನನ್ನ ಕಣ್ಣಿಗೆ ಬಿತ್ತು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಜನ ಮನೆ ಕಟ್ಕೊತಾ ಇರ್ತೀರಾ, ಅದೇ ರೀತಿ ನಮ್ಮ ಜೊತೆಯಲ್ಲಿ ಒಂದು ಬಾಡಿಗೆ ಮನೆನೂ ಇರಲಿ ಅಂತ ಬಾಡಿಗೆ ಮನೆನೂ ಕಟ್ತೀರಾ, ನಮಗೂ ಕಟ್ತೀರಾ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಸರ್ ಕೆಳಗಡೆ ಎರಡು ಪೋರ್ಷನ್ ಬಾಡಿಗೆ ಮಾಡಿದಿರಿ, ಅದು ಬಾಡಿಗೆಗಿದೆ, ಮೇಲೆ ನಾವು ಡೂಪ್ಲೆಕ್ಸ್ ಮಾಡ್ಕೊತೀರಿ, ಇದನ್ನ ಮಾತ್ರ ವಾಸ್ತುಕ್ ನೋಡಿ ಅಂತ ನನ್ನ ಹತ್ರ ಬರ್ತಾರೆ. ನಾನು ಹೇಳ್ತೀನಿ, ನೀವು ಕಂಡೋರ್ಗೆ ನೀವು ಚೆನ್ನಾಗಿರ್ಬೇಕು ಅಂತ ಬಯಸಿಲ್ಲ ಅಂದಮೇಲೆ ಭಗವಂತ ನಿಮ್ಮನ್ನ ಯಾವ ರೀತಿ ಚೆನ್ನಾಗಿರ್ತಾನೆ? ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಪ್ರತಿಯೊಬ್ಬರು, ಈಗ ಗಂಡಗೆ ಹೆಂಡತಿ ಇಂಪಾರ್ಟೆಂಟು, ಹೆಂಡತಿ ಗಂಡ ಇಂಪಾರ್ಟೆಂಟು, ತಂದೆ ತಾಯಿ ಮಕ್ಕಳು ಎಲ್ಲರೂ ಇಂಪಾರ್ಟೆಂಟ್ ಆಗಿರ್ತಾರೆ. ನೀವು ಇರೋಂಥ ಪೋರ್ಷನ್ ಮಾತ್ರ ವಾಸ್ತುಕ್ಕೆ ತೋರಿಸ್ಕೊಂಡು ಬಾಡಿಗೆ ಕೊಡೋ ಅಂಥದ್ದನ್ನ ಬೇಡ ಅಂತ ಹೇಳ್ತಾರೆ. ಸುಮಾರು ಜನ ನನ್ನ ಹತ್ರ ಇದೇ ಪ್ರಾಬ್ಲಮ್ ತೊಗೊಂಬಾರ್ದು. ನಾನು ಹೇಳ್ತೀನಿ, ಖಂಡಿತವಾಗೂ ನಾನು ಈ ಬಿಲ್ಡಿಂಗಿಂದ ಆಚೆ ಬಿಟ್ಬಿಡಿ, ಪೂರ್ತಿ ಪಾರ್ಕಿಂಗಿಂದ ಹಿಡಿದು ಟೆರೇಸ್ ತನಕ ನೋಡ್ಸ್ಕೊಂಡು ಆಗಿದ್ರೆ ಮಾತ್ರ ನಾನು ನೋಡ್ತೀನಿ, ಇಲ್ಲ ಅಂದರೆ ನಾನು ನೋಡಲ್ಲ ಅಂತ ಹೇಳ್ತೀನಿ. ಇದು ಒಂದು ಥರ ಆದರೆ, ಇನ್ನೊಂದು ಥರ ಏನಪ್ಪ ಅಂದರೆ, ಅದೃಷ್ಟ ಕೈ ಕೊಟ್ಟರೆ ಈಗ ಒಂದೇ ಫ್ಲೋರಲ್ಲಿ ಬಾಡಿಗೆಗೂ ಸ್ವಂತಕ್ಕೂ ಮಾತ್ರ ಮಾಡ್ಕೊತಾರೆ. ಆ ಬಾಡಿಗೆಗೂ ಸ್ವಂತಕ್ಕೂ ಮಾಡ್ಕೊಂಡಾಗ ಏನಾಗುತ್ತೆ, ಚೆನ್ನಾಗಿರೋ ಪೋರ್ಷನ್ನ ಬಾಡಿಗೆ ಕೊಡ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಈ ಎರಡು ಪೋರ್ಷನಲ್ಲಿ ಯಾವ ಚೆನ್ನಾಗಿದೆ ಅಂತ, ಅವ್ರಿಗೆ ವಾಸ್ತು ಜ್ಞಾನ ಇರಲ್ಲ. ಚೆನ್ನಾಗಿರೋ ಪೋರ್ಷನ್ನ ಇವ್ರು ಕೊಡ್ತಾರೆ, ಯಾರಿಗೆ ರೆಂಟ್ ಕೊಡೋರ್ಗೆ ಬಾಡಿಗೆ ಕೊಡ್ತಾರೆ. ಇವರು ನೀಚ ಸ್ಥಾನಕ್ಕೆ ಹೋಗಿ ಕುತ್ಕೊಂತಾರೆ. ಇಲ್ಲಿ ಫಸ್ಟ್ ಅರ್ಥ ಮಾಡ್ಕೊಬೇಕು, ಇದು ಒಂದು ಸ್ವಲ್ಪ ಮೂಢನಂಬಿಕೆ ಅಂತಲೂ ಹೇಳ್ಬೋದು. ಏನಪ್ಪಾ ಅಂದ್ರೆ, ಮನೆ ಯಜಮಾನರು ನೈಋತ್ಯ ಮೂಲೆಯಲ್ಲಿ ಇರಬೇಕು ಅಂತ ಹೇಳೋದು. ಹೌದು, ನಾನು ನಿಜ ಒಪ್ತೀನಿ. ನೋಡಿ, ನಿಮಗೆ ಇದು ಸ್ವಲ್ಪ ಉಲ್ಟಾ ಆಗುತ್ತೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ನೈಋತ್ಯ ಮೂಲೆ ಬರ್ತದೆ, ಸೌತ್ ವೆಸ್ಟ್ ಕಾರ್ನರ್. ನಾವು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಇರಬೇಕು ಅಂತ ಹೇಳೋದು ಎಲ್ಲಾರು, ನಾನು ಅದನ್ನ ಒಪ್ತೀನಿ, ಇಲ್ಲ ಅಂತಲ್ಲ. ಆದ್ರೆ ನಿಮ್ಗೆ ಇಲ್ಲಿ ಕಂಡೀಷನ್ ಅಪ್ಲೈ ಆಗ್ತದೆ. ಏನಪ್ಪಾ ಅಂದ್ರೆ, ನೀವು ಒಂದು ಫ್ಲೋರಲ್ಲಿ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಇದ್ದೀರಿ ಅಂದಾಗ ಇದೇ ಫ್ಲೋರಲ್ಲೇ ಈ ಕಡೆ ಬಾಡಿಗೆಗೆಲ್ಲ ಕೊಡಬಾರ್ದು. ಆ ಒಂದು ಫ್ಲೋರಲ್ಲಿ ನೀವು ಪೂರ್ತಿ ಇರಬೇಕು. ಇದು ನಮಗೆ ಉಚ್ಚ ಸ್ಥಾನ. ಯಾವಾಗ ಒಂದೇ ಮನೆ ಇದ್ದಾಗ ಆ ಫ್ಲೋರಲ್ಲಿ ಒಂದು, ಅದು ಗ್ರೌಂಡ್ ಫ್ಲೋರ್ ಇರ್ಬೋದು, ಫಸ್ಟ್ ಫ್ಲೋರ್ ಇರ್ಬೋದು, ಸೆಕೆಂಡ್ ಫ್ಲೋರ್ ಇರ್ಬೋದು, ಇದೆಲ್ಲ ತಗೊಂಡಾಗ ಇದು ನಮಗೆ ಒಳ್ಳೇದು ಜಾಗ, ನೈಋತ್ಯ ಮೂಲೆ. ಇದರಲ್ಲೇ ನಾವು ಎರಡು ಮೂರು ಪಾರ್ಟ್ ಮಾಡ್ತೀರಿ, ಎರಡು ಮೂರು ಮನೆ ಬರ್ತದೆ ಅಂದಾಗ ಇದು ನೀಚ ಸ್ಥಾನ ಆಗಿ ಕನ್ವರ್ಟ್ ಆಗ್ತದೆ. ಉಚ್ಚ ಸ್ಥಾನನೇ ಹೋಗಿ ನೀಚ ಸ್ಥಾನ ಆಗ್ತದೆ. ಅಂದ್ರೆ ಒಳ್ಳೇದೋಗಿ ಕೆಟ್ಟದಾಗುತ್ತೆ ಅಂತ. ನಾವು ಮನೆ ಯಜಮಾನರು ಇರಬೇಕು ಅಂತ ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ ಇರಬೇಕು. ಈ ಫ್ಲೋರ್ ಪೂರ್ತಿ ನಿಮ್ದೊಂದೇ ಫ್ಯಾಮಿಲಿ ಇರಬೇಕು. ನೀವೇನ್ ಮಾಡ್ತೀರಾ, ಇಲ್ಲಿ ನಾವಿರ್ಬೇಕಲ್ಲಪ್ಪ ಅಂತ ಯಜಮಾನ್ರು ಅಂತ ಇಲ್ಲಿ ಕೊಟ್ಬಿಟ್ಟು ಈ ಚೆನ್ನಾಗಿರೋ ಪಾರ್ಟಿಗೆ ನಾರ್ತ್ ಕಡೆ ಈಸ್ಟ್ ಕಡೆ ಇರೋಂಥದ್ದನ್ನ ಬಾಡಿಗೆ ಕೊಡ್ತಾರೆ. ಇದು ನಾನು ಸುಮಾರು ಹತ್ರ ನೋಡ್ತಾ ಇದ್ದೀನಿ. ಇಲ್ಲಿ ಹೇಳ್ತಾರೆ, ಸರ್ ಇಲ್ಲಿ ಕೊಟ್ಟವ್ರು ಮನೆ ಓನರ್ ಆಗ್ಬಿಡ್ತಾರಂತೆ, ನಮ್ಮನೆ ಅವ್ರು ಓನರ್ ಆಗ್ಬಿಟ್ರೆ ಏನ್ ಮಾಡೋದು, ಅವ್ರ ಮಾತು ನಾವು ಕೇಳಬೇಕಾಗುತ್ತೆ ಅಂತ ಸೈಟ್ ವಿಸಿಟಿಂಗ್ ಹೋದಾಗ ತುಂಬಾ ಜನ ಹೇಳ್ತಾರೆ. ನೋಡ್ರಿ, ಇಲ್ಲಿ ಏನಾಯ್ತು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ ಇಲ್ಲಿ ಬಂತು, ವಾಯುವ್ಯ, ಆಗ್ನೇಯ, ನೈಋತ್ಯ. ಇವ್ರೇನ್ ಮಾಡಿದ್ರು, ಮನೆ ಯಜಮಾನ್ರು ಇಲ್ಲಿರ್ಬೇಕು ಅಂತ ಇಲ್ಲಿ ಮಾಡ್ಕೊಂಡ್ರು. ಇದು ನಿಮ್ಗೆ ಗೊತ್ತಿರಲಿ ಅವ್ರಿಗೆ, ನಾನು ಹೇಳ್ತೀನಿ ಪ್ರತಿಯೊಂದು ವಿಡಿಯೋದಲ್ಲೂ, ನೀವು ಗೃಹ ಪ್ರವೇಶ ಮಾಡ್ತೀರಲ್ವ, ಮೊದಲನೇ ದಿನದಿಂದ ರಿಸಲ್ಟ್ ರಿಸಲ್ಟ್ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಮೂರು ವರ್ಷದೊಳಗಡೆ ಏನೇನಿದೆ ಅದೆಲ್ಲ ಕೊಟ್ಬಿಡುತ್ತೆ ಅಂತ ಹೇಳ್ತೀನಿ. ಇವ್ರದ್ದು ಏನಾಯ್ತು ಪಾಪ, ಇವ್ರದ್ದು ಕರ್ಮಫಲ ಮತ್ತೆ ಅದು ವಾಸ್ತು ನಮ್ಗೆ ರಿಸಲ್ಟ್ ಕೊಡೋಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಇವ್ರು ಗೃಹ ಪ್ರವೇಶ ಮಾಡೋಕ್ಕೆ ಹತ್ತು ದಿನಕ್ಕೆ ಮುಂಚೆ ಮನೆ ಯಜಮಾನರು ತೀರೋಗಿದ್ದಾರೆ. ಅರ್ಥ ಆಯ್ತಾ? ಇವ್ರಿಗಿರೋದು ಒಬ್ಬೇ ಮಗ. ಅವ್ರು ಬಂದು ಹೆಸರಾಂತ ಟಿ ವಿ ಚಾನಲ್, ನ್ಯೂಸ್ ಚಾನಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಅವ್ರ ತಂದೆ ಹತ್ತು ದಿನಕ್ಕೆ ಮುಂಚೆ ತೀರೋದಾಗ ಇವರು ಒಳ್ಳೆ ಹುದ್ದೆಲಿದ್ರು, ನ್ಯೂಸ್ ಚಾನಲಲ್ಲಿ ಒಳ್ಳೆ ಹುದ್ದೆಲಿದ್ದಂಥ ವ್ಯಕ್ತಿ. ಅವ್ರು ಈಗ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ, ನನಗೆ ಒಂದು ತಿಂಗಳ ಮುಂಚೆ ಫೋನ್ ಮಾಡಿದ್ರು, ಸರ್ ನಾನು ಹಿಂಗೆ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು, ನನಗೆ ಪ್ರಾಬ್ಲಮ್ ಆಗ್ತಾ ಇದೆ, ದಯವಿಟ್ಟು ಬಂದು ನೋಡಿ ಅಂತ. ನಾನು ಆಯಿತು ಸರ್ ಬಂದು ನೋಡ್ತೀನಿ ಅಂದರೆ, ಮತ್ತೆ ನಾನು ಏನೋ ಮರ್ತೋದೆ, ಇಲ್ಲ ಅವರು ಮತ್ತೆ ಫೋನ್ ಮಾಡಲಿಲ್ಲ, ಅಲ್ಲಿಗೆ ಅದು ಮುಗೀತು. ಅದಾದಮೇಲೆ ಮೊನ್ನೆ ಒಂದು ಒಂದು ಹೆಣ್ಮಗು ಫೋನ್ ಮಾಡ್ತು, ಸರ್ ನಮ್ಮ ಮನೆ ಹಿಂಗೆ ನೋಡಬೇಕು ಬೆಂಗಳೂರಲ್ಲಿ, ಬನ್ನಿ ಸರ್ ಅಂತ. ಸರಿ ಮೇಡಮ್ ಆಯಿತು ಅಂತ ಹೋದಾಗ ಅವ್ರು ಆಗ ಹೇಳಿದ್ರು, ಸರ್ ನಾನೇ ಅವತ್ತು ಫೋನ್ ಮಾಡಿದ್ದೆ ಅಂತ. ಅವಾಗ ನಾನು ಹೌದಾ ಸರ್ ನೀವು ಫೋನ್ ಮಾಡಿದ್ರಿ, ನನಗೂ ನೆನಪಿದೆ, ಬರೋಕ್ಕಾಗಲಿಲ್ಲ, ಈಗ ಅಮ್ಮ ಮಾಡಿದ್ಮೇಲೆ ನಿಮ್ಮದೇ ಮನೆ ಅಂತ ಗೊತ್ತಿರಲಿಲ್ಲ ಅಂತ ಹೋದೆ. ಅವ್ರು ಏನು ಹೇಳ್ತಾರೆ ಅಂದರೆ, ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ದಿದ್ದು ಇನ್ನೊಂದು ಹೆಣ್ಮಗು, ಇವರಿಬ್ಬರು ಜೊತೆಗೆ ಕೆಲಸ ಮಾಡ್ತಾ ಇದ್ದಿದ್ದು. ಅವ್ರಿಗೆ ಹೊಸ್ದಾಗಿ ಒಂದು ನ್ಯೂಸ್ ಚಾನಲ್ ಮಾಡಿದಾರಂತೆ. ಆ ನ್ಯೂಸ್ ಚಾನಲ್ ನನಗೂ ಗೊತ್ತು, ನಿಮಗೂ ಗೊತ್ತು, ಅದು ನಮ್ಮ ಕರ್ನಾಟಕದಲ್ಲಿ ಹೆಸರಾಂತ ನ್ಯೂಸ್ ಚಾನಲ್, ಅದ್ರ ಹೆಸರು ನಾನು ಅಲ್ಲಿ ತೊಗೊಬಾರ್ದು. ಸೊ ಇವ್ರ ಜೊತೆಲಿದ್ದಂಥವ್ರು ಆ ನ್ಯೂಸ್ ಚಾನಲ್ನ ಮಾಡಿದ್ದಾರೆ. ಈಗ ಇವ್ರು ಏನಾಗಿದೆ ಅಂದರೆ, ಈ ಮನೆಗೆ ಬಂದಮೇಲೆ, ಅಂದರೆ ಈ ಮನೆಗೆ ಬಂದು ಐದು ವರ್ಷ ಆಗಿದೆ ಅವ್ರಿಗೆ. ಐದು ವರ್ಷಕ್ಕೆ ಅದು ಪೂರ್ತಿ ರಿಸಲ್ಟ್ ಕೊಟ್ಬಿಟ್ಟಿದೆ ನೋಡ್ರಿ. ಹತ್ತು ದಿನಕ್ಕೆ ಮುಂಚೆ ತಂದೆ ತೀರೋದ್ರು, ಅಂದರೆ ಮನೆ ಯಜಮಾನರು ಇಲ್ದಿದ್ದಂಗೆ ಆಯಿತು. ನೆಕ್ಸ್ಟ್ ಮನೆ ಯಜಮಾನರು ಏನಾಗ್ತಾರೆ, ಅವ್ರ ಮಗ ಆಗ್ತಾನೆ, ಒಬ್ಬೇ ಮಗ ಇರೋದು. ಇವ್ರು ಏನು ಮಾಡಿದ್ರು ನೋಡ್ರಿ, ಇಲ್ಲಿ ಮೇನ್ ಡೋರ್ ಕೊಟ್ಟರು. ಇದು ಹಾಲು, ಕಿಚನು, ದೇವ್ರ ಮನೆ, ಬೆಡ್ರೂಮು, ಟಾಯ್ಲೆಟ್ ರೂಮು. ಮೇನ್ ಡೋರ್ಗೆ ಆಪೋಸಿಟು ಟಾಯ್ಲೆಟ್ ರೂಮ್ ಡೋರ್ ಬರಬಾರ್ದು. ಇಲ್ಲಿ ಮೂರು ವಿಂಡೋ ಕೊಟ್ಟಿದ್ದಾರೆ, ಒಂದು, ಎರಡು, ಮೂರು. ಯಾವ ಕಡೆಗೆ? ಉತ್ತರದ ಕಡೆಗೆ. ಪೂರ್ವದ ಕಡೆ ಬಾಗಿಲು ಬಂತು ನೋಡ್ರಿ. ಈ ಮನೆಯನ್ನ ಚೆನ್ನಾಗಿದ್ದಿದ್ದಂಥ ಮನೆ, ಅಂದ್ರೆ ಇದು ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಮಾಡ್ಬಿಟ್ಟು ಇದನ್ನ ಬಾಡಿಗೆ ಕೊಟ್ಟರು ಅವರು. ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಚೆನ್ನಾಗಿರೋ ಅಂತ ಜಾಗನ ರೆಂಟ್ ಕೊಟ್ಟರು. ಚೆನ್ನಾಗಿಲ್ದಿದ್ದಂಥ ಜಾಗ ನೋಡ್ರಿ, ಇಲ್ಲಿ ಮನೆ ಯಜಮಾನರು ಇರ್ಬೇಕಲ್ಲ ನೈಋತ್ಯ ಮೂಲೆಯಲ್ಲಿ, ಅದಕ್ಕೇನ್ ಮಾಡಿದ್ರು ಅವ್ರು ಈ ಕಡೆ ತಗೊಂಡ್ರು. ಈ ಕಡೆ ತಗೊಂಡಾಗ ನೋಡ್ರಿ, ಇಲ್ಲಿ ಪೂರ್ವ ಇಲ್ಲಿ ಬಂತಲ್ವ ಮೇನ್ ಡೋರು, ಉತ್ತರ ಇದು ಈ ಮನೆ ಅಡ್ಡ ಆಯ್ತು. ಇದು ಡಬಲ್ ಬಿ ಎಚ್ ಕೆ ಇರ್ತಕ್ಕಂಥ ಮನೆ, ಎರಡು ರೂಮ್ ಇರ್ತಕ್ಕಂಥ ಮನೆ ಪೋರ್ಷನ್ ಮಾಡ್ಕೊಂಡ್ರು. ಉತ್ತರಕ್ಕೆ ಬಾಡಿಗೆ ಮನೆ ಮಾಡ್ಕೊಂಡು ದಕ್ಷಿಣಕ್ಕೆ ಇವ್ರು ಕೂತ್ಕೊಂಡ್ರು. ಯಾವಾಗ ನಾರ್ತ್ ಬ್ಲಾಕ್ ಆಯ್ತೋ ಅಲ್ಲಿಂದ ಅವ್ರಿಗೆ ಕೆಟ್ಟ ದಿನಗಳು ಪ್ರಾರಂಭ ಆಯ್ತು. ಒಳ್ಳೆ ಹುದ್ದೆ ಇದ್ದಾಗಂತ ಕೆಲಸದಲ್ಲಿದ್ದಂಥವ್ರು ಇವರು ಅಲ್ಲಿಂದ ಕೆಲಸ ಬಿಟ್ರು. ಕಾರಣ ಏನು? ನಾನಾ ಕಾರಣ ಹೇಳ್ತಾರೆ ಅವರು. ಆದ್ರೆ ಇಲ್ಲಿ ಯಾವಾಗ ಉತ್ತರ ಬ್ಲಾಕ್ ಆಗುತ್ತೆ, ಉತ್ತರ ಬ್ಲಾಕ್ ಆಗ್ತಿದ್ದಂಗೆ ನಮಗೆ ಫೈನಾನ್ಸ್ ಪೂರ್ತಿ ಸ್ಟಕ್ ಆಗ್ತದೆ, ಮನೆ ಯಜಮಾನರಿಗೆ ತೊಂದರೆ ಆಗ್ತದೆ. ಹತ್ತು ದಿನಕ್ಕೆ ಮೊದಲೇ ಅದ್ರ ರಿಸಲ್ಟ್ ಕೊಡ್ತು. ಇವಾಗ ಇವರು ಇವ್ರಿಗೆ ತೊಂದರೆ ಆಗಬೇಕು. ಯಾವ ರೀತಿ ಇದ್ದಾರೆ ಅಂದ್ರೆ, ಅವ್ರು ಒಂದು ಮೊಬೈಲ್ ಕೂಡ ಮಾಡ್ಕೊಂಡಿಲ್ಲ, ಅನುಕೂಲ ಇಲ್ಲ, ಅಷ್ಟು ಕೆಳಗೆ ಬಂದ್ಬಿಟ್ಟಿದ್ದಾರೆ. ಹೇಳ್ತಾರೆ, ಸರ್ ನನ್ನ ಮನೇಲಿರೋ ಎಲ್ಲ ಒಡವೆ ಅಡ ಇಟ್ಬಿಟ್ಟಿದ್ದೀನಿ, ಯಾವುದು ಬಿಡ್ಸ್ಕೊಳಕ್ ಆಗ್ತಾ ಇಲ್ಲ, ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ನಾನು ಸೂಸೈಡ್ ಮಾಡ್ಕೊಬೇಕಾಗಿತ್ತು, ನಿಮ್ಮ ಅಕಸ್ಮಾತಾಗಿ ನಿಮ್ಮ ವಿಡಿಯೋ ನನ್ನ ಕಣ್ಣಿಗೆ ಬಿತ್ತು, ಸೊ ನಿಮ್ಮನ್ನು ಕರ್ಸ್ಕೊಂಡೆ ನಾನು ಅಂತ ಹೇಳ್ತಾರೆ ಅವರು. ಯಾವಾಗ ಈ ಮನೆ ಅಡ್ಡ ಬರ್ತದಲ್ವಾ ನೋಡಿ, ಇದು ಮೇನ್ ಡೋರು, ಇದು ಹಾಲಲ್ಲಿ ಹಿಂಗಿರ್ತಕ್ಕಂಥದ್ದು ನೋಡ್ರಿ, ಇದು ವಾಯುವ್ಯ ಆಚೆ ಹೊರಟೋಯ್ತು, ಅಂದ್ರೆ ಉತ್ತರಕ್ಕೆ ಬೆಳೀತು. ಏನಕ್ಕೆ ಬೆಳೀತು ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೆ ವಾಸ್ತುವಲ್ಲಿ ಐಡಿಯಾನೇ ಇಲ್ಲ. ನೋಡ್ರಿ, ದೇವ ಮೂಲೆ ಕಟ್ಟಾಯ್ತು. ಯಾವಾಗ ಇದು ವಾಯುವ್ಯ ಉತ್ತರಕ್ಕೆ ಒಂಚೂರು ಬೆಳೀತು, ಒಂದು ಮುಕ್ಕಾಲಡಿ ಬೆಳೆದಿದೆ ಅಷ್ಟೇ. ಮುಕ್ಕಾಲಡಿ ಹೋಗ್ತಿದ್ದಂಗೆ ನಮಗೆ ದೇವಮೂಲೆ ಕಟ್ಟಾಯ್ತು ಒಂದು. ಎರಡನೇದೇನಾಯ್ತು, ಉತ್ತರ ಬ್ಲಾಕ್ ಆಯ್ತು. ಅಲ್ಲಿಂದ ಆಚೆಗೆ ಅವರು ಕೆಟ್ಟ ದಿನಗಳು ಸ್ಟಾರ್ಟ್ ಆಯ್ತು. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಉತ್ತರ ಬ್ಲಾಕ್ ಆದ್ರೆ ಫೈನಾನ್ಸ್ ಸ್ಟಕ್ ಆಗ್ತದೆ, ಮನೆ ಯಜಮಾನರಿಗೆ, ಮನೆ ಗಂಡು ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ. ಯಾವಾಗ ಅವ್ರಿಗೆ ಉತ್ತರ ಬ್ಲಾಕ್ ಆಯ್ತು, ಯಾವಾಗ ಈಶಾನ್ಯ ಕಟ್ಟಾಯ್ತು, ಅವಾಗ ಏನಾಯ್ತು, ಅವ್ರಿಗೆ ತಲೆ ಓಡ್ತಾ ಇಲ್ಲ. ಅವ್ರ ಜೊತೆಲಿ ಇರ್ತಕ್ಕಂಥವ್ರು ಈಗಲೂ ಒಳ್ಳೆ ಹುದ್ದೆಲ್ಲೇ ಒಳ್ಳೆ ನ್ಯೂಸ್ ಚಾನಲ್ ಮಾಡ್ಕೊಂಡು ಆರಾಮಾಗಿದ್ದಾರೆ. ಅವ್ರ ಹತ್ರ ಇವರು ಕೆಲಸ ಕೇಳ್ಬೋದು, ಇಲ್ಲ ಹೆಲ್ಪ್ ಕೇಳ್ಬೋದು, ತಲೆ ಓಡ್ತಾ ಇಲ್ಲ. ಯಾವಾಗ ಏನಕ್ಕೆ ಇಲ್ಲಿ ಈಶಾನ್ಯ ಕಟ್ಟಾಗುತ್ತೆ, ಉತ್ತರ ಬ್ಲಾಕ್ ಆಗುತ್ತೆ. ಇದು ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡಿದ್ದಾರೆ ನೋಡ್ರಿ, ಈಗ ಮೇನ್ ಡೋರ್ಗೆ ಆಪೋಸಿಟ್ ಟಾಯ್ಲೆಟ್ ರೂಮ್ ಡೋರ್ ಬಂತು, ಅಲ್ಲಿಗೆ ಅದೊಂದು ಇನ್ನೊಂದು ಎಕ್ಸ್ಟ್ರಾ ಪ್ರಾಬ್ಲಮ್ ಆಯ್ತು. ಇದು ಆದ್ಮೇಲೆ ಏನಾಯ್ತು, ಇದು ಮಾಸ್ಟರ್ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಪಕ್ಕದಲ್ಲಿ ಪೂಜಾ ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ಗೆ ಟಾಯ್ಲೆಟ್ ರೂಮು ವಾಯುವ್ಯದಲ್ಲಿದೆ. ಇದು ಎರಡಕ್ಕೂ ಮಧ್ಯೆ ವುಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಮಾಸ್ಟರ್ ಬೆಡ್ರೂಮ್ ಕರೆಕ್ಟ್ ಇದೆ. ಇಲ್ಲಿ ನೋಡಿ, ಈ ಸೆಕೆಂಡ್ ಬೆಡ್ರೂಮ್ ಇದೆಯಲ್ಲ, ಅಗ್ನಿ ಮೂಲೆಯಲ್ಲಿ ಅವರು ಬಾಗಿಲು ಕೊಟ್ಟರು, ಪೂರ್ವ ಆಗ್ನೇಯದಲ್ಲಿ ಬಾಗಿಲು ಕೊಟ್ಟರು. ಅವ್ರು ಈಶಾನ್ಯದಲ್ಲಿ ಕೊಡಬೇಕಿತ್ತು. ಅವ್ರಿಗೆ ಗೊತ್ತಿಲ್ಲ ಕಾನ್ಸೆಪ್ಟ್ ಈ ತರ ಇದೆ, ವಾಸ್ತು ಅನ್ನೋದು ಈ ತರ ಮಾಡ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ತಂದೆ ಕೈ ಕೆಳಗೆ ಬೆಳೆದು ಬಂದಿರೋರು, ಸುಖವಾಗಿ ಬೆಳೆದಿರೋರು, ಒಳ್ಳೆ ಹುದ್ದೆಲಿರೋರು, ಯಾವತ್ತೂ ನಾವು ಹಿಂದಕ್ಕೆ ತಿರುಗಿ ನೋಡಲ್ಲ ಅಂತ ಅವರು ಅನ್ಕೊಂಡಿರ್ತಾರೆ. ಎಲ್ಲರೂ ಅಷ್ಟೇ, ನಾವು ಇನ್ನು ಹೋಗ್ತಾ ಹೋಗ್ತಾ ದೊಡ್ಡವರಾಗ್ತೀನಿ ಅಂತ. ಆದ್ರೆ ಈ ಮನೆ ಚೇಂಜ್ ಆಗ್ತಿದ್ದಂಗೆ ನೋಡಿ, ಇದು ಅಗ್ನಿ ಮೂಲೆಯಲ್ಲಿ ಯಾವಾಗ ಬಾಗಿಲು ಬಂತೋ ಟೆನ್ಷನ್ ಜಾಸ್ತಿ ಆಗಬೇಕು. ಮತ್ತೆ ಏನಾಯ್ತು, ನಮಗೆ ಉತ್ತರ ಭಾರ ಬಿತ್ತು. ಇವ್ರದೇ ಬಾಡಿಗೆ ಮನೆ ಬಂದಾಗ ಉತ್ತರ ಭಾರ ಬಿತ್ತು, ದಕ್ಷಿಣ ರೋಡ್ ಇದೆ ಅವ್ರಿಗೆ, ಸೌತ್ ರೋಡ್ ಫೇಸಿಂಗ್ ಇರ್ತಕ್ಕಂಥದ್ದು. ಯಾವಾಗ ದಕ್ಷಿಣ ರೋಡ್ ಫೇಸಿಂಗ್ ಬಂತು, ಇಲ್ಲೆಲ್ಲ ವಿಂಡೋ ಕೊಟ್ಕೊಂಡ್ಬಂದ್ರು. ಸೊ ಅವಾಗ ಏನಾಯ್ತು, ನಮಗೆ ಖರ್ಚು ಜಾಸ್ತಿ ಆಯಿತು. ಖರ್ಚು ಜಾಸ್ತಿ ಆಯ್ತೆ ಹೊರತು ನಾರ್ತಿಂದ ಇದು ಬ್ಲಾಕ್ ಆಗಿರೋದಕ್ಕೆ ಆದಾಯ ಇಲ್ಲ. ಅವಾಗ ಏನು ಮಾಡ್ತಾರೆ, ಸಾಲ ಮಾಡ್ತಾರೆ, ಒಡವೆ ಅಡ ಇಡ್ತಾರೆ. ಪಾಪ ಅವ್ರು ಹೇಳ್ತಾ ಇದ್ರೆ, ನಾನು ಹೋಗ್ತಿದ್ದಂಗೆ ಫಸ್ಟ್ ಇದನ್ನ ತೋರಿಸ್ದೆ. ಅವರು ನನ್ನ ವಿಡಿಯೋ ಎಲ್ಲ ನೋಡಿ ಮೊದಲೇ ಅಮ್ಮ ಮಗ ಇಬ್ಬರಿಗೂ ಐಡಿಯಾ ಬಂದಿದೆ ಏನೇನು ಚೇಂಜ್ ಮಾಡಬೇಕು ಅಂತ. ಪಾಪ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಿಮ್ದೊಂದು ಸೆಕೆಂಡ್ ಒಪಿನಿಯನ್ ತೊಗೊಂಬಿಡೋಣ ಅಂತ ಸರ್ ಅಂತ ನನ್ಗೆ ಕರೆಸಿದ್ದು. ಅವ್ರು ಹೇಳಿದ್ರು, ಸರ್ ನಾನು ಸೂಸೈಡ್ ಮಾಡ್ಕೊಬೇಕಂತ ಪರಿಸ್ಥಿತಿಯಲ್ಲಿದ್ದೆ, ಅಕಸ್ಮಾತಾಗಿ ನಿಮ್ಮ ವಿಡಿಯೋ ನೋಡಿದ್ದಕ್ಕೆ ನಾನು ನಿಮ್ಮ ಒಂದು ಒಪಿನಿಯನ್ ತೊಗೊಳೋಣ ಅಂತ ಒಂದು ತಿಂಗಳು ಮುಂಚೆ ನಾನು ಫೋನ್ ಮಾಡಿದ್ದು. ದಯವಿಟ್ಟು ನೋಡಿ, ಒಂದೇ ಒಂದ್ಸರಿ ನೋಡ್ಬಿಟ್ಟು ಒಪಿನಿಯನ್ ಹೇಳಿ ಅಂದ್ಬಿಟ್ಟು ನಾನು ಕಾಲ್ಗೆ ಬಿದ್ದುಬಿಟ್ರು ಅವರು. ನಾನು ಹೇಳಿದೆ, ಸರ್ ನಾನು ನಿಮ್ಮಪ್ಪಂತ ಸಾಮಾನ್ಯ ಮನುಷ್ಯ, ದಯವಿಟ್ಟು ಕಾಲು ಬೀಳ್ಬೇಡಿ ಅಂದರೆ ಅವ್ರಿಗೆ ಅಳೋದು ಒಂದೇ ಬಾಕಿ, ಅಳಬಾರ್ದು, ಯಾಕಂದ್ರೆ ಗಂಡಸಲ್ವಾ, ಎಲ್ಲರ ಮುಂದೆ ಅಳೋಕ್ಕಾಗಲ್ಲ, ಅಳೋದು ಒಂದೇ ಬಾಕಿ. ಅಷ್ಟೆಲ್ಲ ಆದಮೇಲೆ ಇಲ್ಲಿ ಕಿಚನ್ ಇದೆಯಲ್ಲ, ಕಿಚನ್ ನೋಡಿ ಉತ್ತರ ವಾಯುವ್ಯದಲ್ಲಿ ಡೋರ್ ಇದೆ. ಉತ್ತರ ವಾಯುವ್ಯದಲ್ಲಿ ಡೋರ್ ಇದ್ರೆ ನಾನು ಹೇಳ್ತೀನಿ, ಅದು ಕಿಚನ್ ಆಗ್ಬೋದು, ಟಾಯ್ಲೆಟ್ ರೂಮ್ ಆಗ್ಬೋದು, ಹಾಲ್ ಆಗ್ಬೋದು, ಮನೆ ಆಗ್ಬೋದು, ಸೈಟ್ ಗೇಟ್ ಆಗ್ಬೋದು, ಯಾವುದೇ ಆಗಲಿ. ಉತ್ತರ ವಾಯುವ್ಯದಲ್ಲಿ ನಾವು ಡೋರನ್ನು ಕೊಟ್ಟಾಗ ಬಡ್ಡಿ ಕಟ್ತಾರೆ ಅಂತ ಹೇಳಿದೆ. ಹೌದು ಸರ್, ನೀವು ಹೇಳಿದ್ದು ವಿಡಿಯೋದಲ್ಲಿ ನಾನು ನೋಡಿದ್ದೀನಿ, ಇದು ಚೇಂಜ್ ಮಾಡಿಸ್ತೀರಿ, ಇನ್ನೇನೇನು ಚೇಂಜ್ ಮಾಡಿಸ್ಬೇಕು ಅಂತ. ಯಾಕೆಂದರೆ ಇಲ್ಲಿ ಆಲ್ರೆಡಿ ನಾರ್ತ್ ಬ್ಲಾಕ್ ಆಗಿದೆ. ಅವ್ರಿಗೂ ಇದನ್ನ ಗಮನಕ್ಕೆ ಬಂದು ನಾನು ಹೋಗೋದಕ್ಕಿಂತ ಮುಂಚೆ ಈ ಪೋರ್ಷನ್ ಆಗಿರೋರಿಗೆ ಒಂದು ಎರಡು ತಿಂಗಳೇನೋ ಟೈಮ್ ಕೊಟ್ಟು ಖಾಲಿ ಮಾಡಿಸಿದ್ದಾರೆ. ಏನಕ್ಕೆ, ಉತ್ತರದಿಂದ ಗಾಳಿ ಬರೋಂಗೆ ಮಾಡ್ಕೊಂಬಿಡೋಣ, ಅವಾಗ ನಮಗೆ ಸರೋಗುತ್ತೆ, ಇದು ನನ್ನ ಕೊನೆಯ ಪ್ರಯತ್ನ ಅಂದ್ಬಿಟ್ಟು ನಾನು ಕರೆಸಿದ್ರು. ನಾನು ಹೋಗಿ ಏನು ಮಾಡಿದೆ ಅಂದರೆ, ನೋಡ್ರಿ, ಇದಿದೆಯಲ್ಲ, ಇದು ಮೇನ್ ಡೋರ್ ಅಪೋಸಿಟ್ ಇದೆ. ನಾನೇನು ಮಾಡಿದೆ, ಇದು ಮೇನ್ ಡೋರ್ನ ವಿಂಡೋ ಆಗಿ ಕನ್ವರ್ಟ್ ಮಾಡಿ ಅಂತ ಹೇಳಿದೆ. ಈ ಡೋರ್ ಇದೆ ಯಾವುದು ಕಿಚನ್ಗೆ ಉತ್ತರ ವಾಯುವ್ಯ ಡೋರ್ ಇದೆಯಲ್ಲ, ಇದನ್ನ ಆರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಓಡಾಡ್ಬೋದು, ಆದರೆ ವಾಸ್ಕಲ್ ಇರಬಾರ್ದು, ಬಾಗಿಲು ಇರಬಾರ್ದು. ಅದು ಸ್ಲೈಡಿಂಗ್ ಇರ್ಬೋದು, ಫ್ಲೈಬರ್ದು ಇರ್ಬೋದು, ಮರದಿರ್ಬೋದು, ಯಾವುದಾದ್ರೂ ಸರಿ ಉತ್ತರ ವಾಯುವ್ಯದಲ್ಲಿ ಬಂದಾಗ ಅದು ಕೌಂಟಿಂಗ್ ಬಂದ್ಬಿಡುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಇದು ಆರ್ಚ್ ತೊಗೊಳ್ಳಿ, ಯಾವ ಲೆಕ್ಕ ಬರಲ್ಲ ಅಂತ ಹೇಳಿದೆ. ಇದಾದಮೇಲೆ ನೆಕ್ಸ್ಟ್ ಸರ್ ಇಲ್ಲಿಂದ ಒಂದು ಕಿಟಕಿ ಇಟ್ಕೊಂಡ್ಬಿಡ್ತೀನಿ, ಇದು ಹೀಗೆ ಇರಲಿ, ಒಂದು ಕಿಟಕಿ ಓಪನ್ ಮಾಡ್ಬಿಟ್ಟು ನಾನು ಉತ್ತರದಿಂದ ಗಾಳಿ ಬೆಳಕು ಬಂದ್ಬಿಡುತ್ತೆ ಅಂತ ಹೇಳಿದ್ರು. ನಾನು ಅದು ಬೇಡ ಸರ್ ಬನ್ನಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಅವರು ತಾಯಿ ಮಗ ಇಬ್ಬರಿಗೂ ಗಾಬರಿ, ಸರ್ ಬೇಗ ಹೊಟ್ಟೋಗ್ಬಿಡ್ತಾರೆ. ನಾನು ಹೇಳಿದೆ ಪರವಾಗಿಲ್ಲ, ನಿಮ್ಗೆ ಇನ್ನೂ ಇಪ್ಪತ್ತು ನಿಮಿಷ ಬೇಕಾ, ಒನ್ ಅವರ್ ಬೇಕಾ, ನಿಮ್ಗೆ ಪೂರ್ತಿ ಅರ್ಥ ಮಾಡಿಸಿ ನಾನು ಈ ಸೈಟಿಂದ ಆಚೆ ಹೋಗ್ತೀನಿ ಅಂತ. ನಾನು ಏನು ಮಾಡಿದೆ, ಇದು ನೋಡ್ರಿ ಮೇನ್ ಡೋರ್ ಇಲ್ಲಿ ಇದೆಯಲ್ಲ, ಈ ಮೇನ್ ಡೋರ್ ಆದಮೇಲೆ ಫಸ್ಟು ಒಳಗಡೆ ಬಂದ ತಕ್ಷಣ ಕಿಚನ್ನು ಕ್ಯಾನ್ಸಲ್ ಮಾಡಿಸ್ದೆ, ಕಿಚನ್ ಬೇಡ. ಪೂಜಾ ರೂಮ್ ನೋಡಿ, ಈ ಪೂಜಾ ರೂಮ್ ಬೇಡ ಅಂತ ಕ್ಯಾನ್ಸಲ್ ಮಾಡಿಸ್ದೆ. ಇದು ಕ್ಯಾನ್ಸಲ್ ಆದಮೇಲೆ ನಾನು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ನೋಡ್ರಿ, ಈ ಎರಡು ಬಾಡಿಗೆ ಮನೆ ಮತ್ತು ಸ್ವಂತ ಮನೆ ಎರಡಿಗೂ ಮಧ್ಯೆ ಇದ್ದಿದ್ದಂಥ ಈ ವಾಲ್ ತೆಗಿಯೋಕೆ ಹೇಳಿದ್ದೀನಿ. ಅವ್ರು ಬರೀ ಒಂದು ಕಿಟಕಿ ಇಟ್ಕೊಂಡ್ಬಿಟ್ರೆ ಸಾಕ ಸರ್ ಅಂದ್ರೆ ಬೇಡ, ಇದು ಪೂರ್ತಿ ಇರಲಿ ಅಂತ ಹೇಳ್ಬಿಟ್ಟು ನೋಡ್ರಿ, ಈ ವಾಶ್ರೂಮ್ ಇದೆಯಲ್ಲ, ಈ ವಾಶ್ರೂಮ್ನ ಮೇನ್ ಡೋರ್ ಆಪೋಸಿಟ್ ಡೋರ್ ಇತ್ತಲ್ಲ, ಅದನ್ನ ನಾನೇನು ಮಾಡಿದೆ, ಇದನ್ನು ಕಂಟಿನ್ಯೂ ಮಾಡಿದೆ. ನೋಡಿ ಇಲ್ಲಿ ಬಾಗಿಲು ಕೊಡಿ. ನೋಡ್ರಿ, main door opposite toilet room door ತಪ್ಪಿತು, ಓಕೆನಾ. ಇದಾದಮೇಲೆ ಇಲ್ಲೊಂದು ವೆಂಟಿಲೇಷನ್ ತೊಗೊಳ್ಳಿ ನಾರ್ತ್ಗೆ, ವೆಸ್ಟ್ಗೆ ಡೋರ್ ಅಪೋಸಿಟ್ ಒಂದು ತೊಗೊಳ್ಳಿ ಅಂತ ಹೇಳಿದೆ. ಸರ್ ಇಲ್ಲೆಲ್ಲ ದೊಡ್ಡ ದೊಡ್ಡ ವಿಂಡೋ ಇಟ್ಬಿಡ್ತೀನಿ ಸರ್ ಅಂದ್ರು. ನಾನು ಹೇಳಿದೆ ದೊಡ್ಡ ದೊಡ್ಡ ವಿಂಡೋ ಆದರೂ ಇಟ್ಕೊಳ್ಳಿ, ಅಥವಾ ಜಾಸ್ತಿ ನಂಬರ್ಸ್ ಆದರೂ ಮಾಡಿ ಉತ್ತರ ಅಂತ. ನೋಡಿ ಈ ಲೈನ್ ತೆಗಿತಿದ್ದಾಗೆ ನಮಗೆ ಈ ಪೂರ್ವದಲ್ಲೆಲ್ಲ ವಿಂಡೋ ಬಂದ್ಬಿಡುತ್ತೆ. ನಮಗೆ ವಿಂಡೋ ಸ್ವಲ್ಪ ಇದ್ದಾವೆ, ಇನ್ನೂ ಸ್ವಲ್ಪ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಮನೆ, ಉತ್ತರ ಓಪನ್ ಆಯಿತು. ಯಾವಾಗ ಉತ್ತರ ಭಾರ ಇತ್ತು, ಬಾಡಿಗೆ ಮನೆ ಕೊಟ್ಟಿದ್ರಲ್ಲ ನೋಡಿ, ಇಲ್ಲೊಂದು ದೇವ್ರ ಮನೆ, ಅಡುಗೆ ಮನೆ, ಇಲ್ಲಿ ಇದ್ದಿದ್ದು ವಾಲ್ ತೆಗಿತಿದ್ದಂಗೆ ನೋಡಿ ಎಷ್ಟು ಚೆನ್ನಾಗಾಯ್ತು ಮನೆ ಅಂತ. ನಾನು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ನಿಮಗೆ ಇದು ಯಾವತ್ತು ಮಾಡ್ತೀರಾ, ಈ ಥರ ನಾನು ಪ್ಲ್ಯಾನ್ ರೆಡಿ ಮಾಡಿ ಕೊಟ್ಟಿದ್ದೀನಿ, ನೀವು ಇದನ್ನು ಯಾವತ್ತು ಮಾಡ್ತೀರಾ, ಮೂರು ತಿಂಗಳು ತೊಂಬತ್ತು ದಿನದೊಳಗಡೆ ನೀವು ತುಂಬ ಚೆನ್ನಾಗಿ ಆಗ್ತೀರಂತ. ಅವ್ರು ಬೇಡಾಡ್ತಿದ್ರು, ಸರ್ ನಾನು ಮುಂಚೆ ಎಲ್ಲಿ ಕೆಲಸ ಮಾಡ್ತಿದ್ನ ಅಲ್ಲಿಗೆ ಹೋಗ್ತೀರಾ, ಹೋಗ್ತೀನಲ್ವ ನಾನು, ಗ್ಯಾರಂಟಿ ಇಡ್ಬೋದಾ ಅಂತ. ನಾನು ಹೇಳಿದೆ, ನೀವು ಅಲ್ಲಿಗೆ ಹೋಗ್ತೀರಾ, ಅದಕ್ಕಿಂತ ಎತ್ತರವಾದ ಸ್ಥಾನಕ್ಕಂತೂ ಹೋಗ್ತೀರಾ, ಅದೇ ಫೀಲ್ಡ್ಗೆ ಹೋಗ್ತೀರಾ ಬೇರೆ ಫೀಲ್ಡ್ಗೆ ಹೋಗ್ತೀರಾ ನನಗೆ ಗೊತ್ತಿಲ್ಲ. ನೀವು ಮುಂಚೆ ಏನಿದ್ರಿ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಇರೋ ಅಂಥ ಜಾಗಕ್ಕೆ ಹೋಗ್ತೀರಾ, ನಾನು ನಿಮ್ಗೆ ಚಾಲೆಂಜ್ ಮಾಡಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾನು ಚಾಲೆಂಜ್ ಮಾಡ್ಬಿಟ್ಟು ಬಂದಿದ್ದೀನಿ. ಅವ್ರು ಎಷ್ಟು ಖುಷಿ ಪಟ್ಟರು ಅಂದರೆ, ಸರ್ ನನಗೆ ಇದು ನಿಮ್ಮ ವಿಡಿಯೋ ನೋಡೋ ತನಕ ಉತ್ತರದ ಕಾನ್ಸೆಪ್ಟ್ ಗೊತ್ತೇ ಇರಲಿಲ್ಲ, ಉತ್ತರ ಇಷ್ಟೊಂದು ಕೆಲಸ ಮಾಡುತ್ತೆ ಅಂತ ನಮ್ಮ ಗಮನಕ್ಕೆ ಬಂದಿಲ್ಲ. ನಾವೇನು ಮಾಡಿದ್ವಿ, ನೈಋತ್ಯದಲ್ಲಿ ಮನೆ ಯಜಮಾನರು ಇರಬೇಕು ಅಂತ ಇಲ್ಲಿದ್ಬಿಟ್ಟು ಈ ಉತ್ತರ ಮತ್ತು ಪೂರ್ವ ಮಧ್ಯಭಾಗ ಕಾರ್ನರ್ಗಿರೋ ಅಂಥ ಪೋರ್ಷನನ್ನು ಬಾಡಿಗೆ ಕೊಟ್ಟಿದ್ರಿ. ನಿಮ್ಮ ಯಾವಾಗ ವಿಡಿಯೋ ನೋಡ್ತಿದ್ದಂಗೆ ನಿಮ್ಗೆ ಕರ್ಸ್ಕೊಳ್ಳೋ ವ್ಯವಸ್ಥೆ ಮಾಡೋಕ್ಕಿಂತ ಮುಂಚೆ ಫಸ್ಟು ಇವ್ರನ್ನ ಖಾಲಿ ಮಾಡಿಸಿ ನಾನು ನಿಮ್ಮನ್ನು ಕರೆಸಿರೋದು ಅಂತ ಹೇಳಿದೆ. ನಾನು ಹೇಳೋದು ಇಷ್ಟೇ, ನಿಮಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾರ್ತ್ ಬ್ಲಾಕ್ ಆಗಬಾರ್ದು. ಅದು ಬಾಡಿಗೆ ಮನೆ ಇರ್ತದೋ ಸ್ವಂತ ಮನೆ ಇರ್ತದೋ ಅದು ನಿಮಗೆ ಸೇರಿದ್ದು, ಪೂರ್ವ ಜನ್ಮದ ಕರ್ಮ ಅದು. ಬಾಡಿಗೆ ಮನೇಲಿ ಇರ್ತಾರಲ್ವಾ ಸರ್, ಏನು ಮಾಡೋದು ಅಂತಾರೆ. ನಾನು ಏನು ಮಾಡಲಿ ಹೇಳಿ? ನಾನು ಯಾವತ್ತೂ ಅಷ್ಟೇ ಎಲ್ಲರಿಗೂ ಹೇಳೋದು, ಈಗ ಒಂದು ಫ್ಲೋರಲ್ಲಿ ಮೂರು ಮನೆ, ನಾಲ್ಕು ಮನೆ, ಐದು ಮನೆ ಇರ್ತದೆ. ನಾರ್ತ್ ಈಸ್ಟ್ ಕಾರ್ನರ್ ಆಗಿರೋರು ತುಂಬ ಚೆನ್ನಾಗಿರ್ತಾರೆ. ಇನ್ನು ಉಳಿದವರೆಲ್ಲ ಹೋಗ್ತಾ ಹೋಗ್ತಾ ಅವ್ರಿಗೆ ನೆಗೆಟಿವ್ ಜಾಸ್ತಿ ಆಗ್ತಾ ಇರ್ತದೆ, ಪಾಸಿಟಿವ್ ಕಡಿಮೆ ಆಗ್ತಾ ಇರ್ತದೆ. ಇನ್ನು ಕೆಲವ್ರು ಏನೋ ಸ್ವಂತ ಕಟ್ಕೊಂತಾರೆ, ಉತ್ತರದಲ್ಲಿ ಕಿಟಕಿ ಬಾಗ್ಲೇ ಕೊಡಲ್ಲ, ಅಲ್ಲಿ ಇನ್ನೂ ಐವತ್ತು ಅಡಿ ಇರ್ತದೆ, ಇಪ್ಪತ್ತು ಅಡಿ ಇರ್ತದೆ, ಆರು ಅಡಿ ಇರ್ತದೆ.
ಕಿಟಕಿಗಳು ಕೊಟ್ಕೊಳಲ್ಲ. ಏನಕ್ಕೆ ಅಂದರೆ ಅದು ರೋಡ್ ಫೇಸಿಂಗ್ ಅಲ್ಲ ಸರ್, ಆ ಕಡೆ ಯಾರಿಗೂ ಕಾಣಲ್ಲ ಅಂತಾರೆ. ನಾನು ಹೇಳೋದು ಫಸ್ಟ್ ನಾವು ಬದುಕಬೇಕು, ನಾವು ಉಸಿರಾಡೋಕೆ ಒಳ್ಳೆ ಗಾಳಿ ಬೆಳಕು ಬೇಕು. ಅದು ಉತ್ತರದಿಂದ ಪೂರ್ವದಿಂದ ಬರಬೇಕು. ಪೂರ್ವದಿಂದ ಬರ್ತಕ್ಕಂಥ ಗಾಳಿ ಗ್ರೋತ್ ಚೆನ್ನಾಗಿರ್ತದೆ, ಬೆಳವಣಿಗೆ ಮತ್ತು ಆರೋಗ್ಯ. ಉತ್ತರದಿಂದ ಬರೋವಂಥದ್ದು ಫೈನಾನ್ಸು, ಮನೆ ಯಜಮಾನರನ್ನ ತೋರಿಸುತ್ತೆ. ಹಾಗಾಗಿ ಯಾರ್ಯಾರು ಉತ್ತರ ಬ್ಲಾಕ್ ಆಗಿರೋ ಮನೇಲಿ ಇರ್ತಾರೆ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ತಾರೆ, ನಮ್ಮ ರಿಲೇಟಿವ್ ಇರ್ತಾರೆ, ನಮ್ಮ ಅಣ್ಣ ಇರ್ತಾನೆ, ತಮ್ಮ ಇರ್ತಾನೆ, ಅಕ್ಕ ಇರ್ತಾರೆ, ನನ್ನ ಗುರುಗಳು ಇರ್ತಾರೆ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರ ಮನೆ ಉತ್ತರ ಬ್ಲಾಕ್ ಆಗಿದೆಯೋ ಪಾಪ ಅವ್ರು ಏನಂದ್ರೆ ಆರು ಕತ್ತಲ್ಲ ಮೂರು ಕಿಳಿಯಲ್ಲ, ಅಲ್ಲೇ ಇರ್ತಾರೆ. ಕಷ್ಟಪಟ್ಟು ದುಡ್ದು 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 ಈ ಕೂಲಿ ಕೆಲಸದವ್ರು ಇರ್ತಾರಲ್ಲ ಹಂಗಿರ್ತಾರೆ, ದುಡಿತಾ ಇರ್ತಾರೆ. ಬೇಕಾದ್ರೆ ಅವ್ರು ಯಾರಿಗಾದ್ರೂ ಐಡಿಯಾ ಕೊಡ್ಲಿ, ಅವ್ರದ್ದು ಸಕ್ಸಸ್ ಆಗ್ತದೆ, ಇವ್ರದ್ದಾಗಲ್ಲ. ಏನಕ್ಕೆ ಅಂದ್ರೆ ನಾರ್ತು ಮುಚ್ಚಿಬಿಟ್ಟಿರ್ತೀವಿ ನಾವು. ಅಂಥವ್ರಿಗೆ ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಅವ್ರು ಚೇಂಜ್ ಮಾಡ್ಕೊಂಡಾಗ, ಅವ್ರು ಚೆನ್ನಾಗಾದಾಗ ಅದರಲ್ಲಿ ಪಾಸಿಟಿವ್ ಬರ್ತದೆ. ನನಗೆ ನನಗೆ ಬಂದಿರೋದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೂ ಬರ್ತದೆ. ಇಲ್ಲ ಭಗವಂತ ನಿಮಗೆ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾದ್ಮೇಲೆ ನನಗೆ ಕೊಡ್ತಾನೆ. ಯಾಕಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ, ನಾವು ಎಲ್ಲರಿಗೂ ಹೆಲ್ಪ್ ಮಾಡೋದು ಬೇಡ. ಈ ಥರ ಒಂದು ವಿಷಯ ಇದೆ, ನಿಮ್ಮ ಮನೆ ನಿಮ್ಗೆ ತೊಂದರೆ ಇದೆ ನೋಡ್ಕೊಳ್ಳಿ, ಈ ವಿಡಿಯೋ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಶೇರ್ ಮಾಡಿದಾಗ ಅವ್ರು ಖಂಡಿತವಾಗೂ ಅಳವಡಿಸ್ಕೊಂತಾರೆ. ನನಗೆ ಐದು ಕಿಟಕಿ ಇಡೋಕ್ಕಾಗಿಲ್ಲ, ಎರಡು ಇಡಿ, ಈ ಐದಕ್ಕಿಂತ ಎಷ್ಟೋ ಮೇಲಲ್ವಾ. ಹಾಗಾಗಿ ಮ್ಯಾಕ್ಸಿಮಮ್ ನೀವು ಉತ್ತರನ ಓಪನ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡಾಗ ನೀವು ಎಷ್ಟೇ ಸಾಲ ಇರಲಿ, ನಿಮ್ಮ ಸಾಲ ತೀರ್ತಾ ಬರ್ತದೆ. ಉತ್ತರನ ಓಪನ್ ಮಾಡಿ ಇಟ್ಕೊಬೇಕಷ್ಟೇ. ಅದಾದ್ಮೇಲೆ ನಾನು ಕಾರ್ಗತಿ ಮೂವ್ ಮಾಡ್ಬೇಕಾದ್ರೆ ಅವ್ರು ಮತ್ತೆ ಬಂದರು, ಸರ್ ತುಂಬ ಒಳ್ಳೇದಾಯ್ತು, ನೀವು ಬಂದಿದ್ದು ತುಂಬ ಧನ್ಯವಾದಗಳು ಅಂತೆಲ್ಲ ಹೇಳಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸರ್ ನಿಮ್ಮಿಂದ ತುಂಬ ಜನಕ್ಕೆ ಒಳ್ಳೇದಾಗಬೇಕು, ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳಿ, ನೀವು ಚೆನ್ನಾಗಿದ್ರೆ ನಿಮ್ಮಿಂದ ಸಾವಿರಾರು ಜನ ಚೆನ್ನಾಗಿರ್ತಾರೆ ಅಂದರು. ನೋಡಿ, ಅವ್ರನ್ನ ನಮ್ಮನ್ನ ದೇವ್ರ ಥರ ನೋಡ್ತಾ ಇರ್ತಾರೆ. ಅವಾಗ ನಮಗೂ ಭಯ ಆಗ್ತದೆ, ಏನಪ್ಪ ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾರೆ, ಇಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ ನಮ್ಮ ಮೇಲೆ, ನಾನು ಇನ್ನೇನಾದರೂ ಕೊಡ್ಬೇಕಲ್ಲ ಅವ್ರಿಗೆ, ಇನ್ನೇನಾದರೂ ಮಾಡ್ಬೇಕಲ್ವ ಅವ್ರಿಗೆ ಅಂದ್ಬಿಟ್ಟು ನಾನು ಮಾರನೇ ದಿನ ಮನೆಗೆ ಬಂದು ಮತ್ತೆ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಸರ್ ಏನು ಮಾಡ್ಕೊಂಡ್ರಿ ಅಂತ ಅವ್ರು ಹೇಳಿದ್ರು. ಸರ್ ಒಳ್ಳೆ ದಿನ ಯಾವತ್ತಿದೆ ನಾವು ಗೋಡೆ ಹೊಡೆಯೋದಕ್ಕೆ ಅಂತ ಕೇಳಿದ್ರು. ನಾನು ಹೇಳಿದೆ, ಈ ಒಳ್ಳೆ ದಿನ ಕೆಟ್ಟ ದಿನ ಎಲ್ಲ ನೋಡೋದು ಬರೀ ದೇವ್ರ ಮನೆ ಬಾಗಿಲಿಡೋದಕ್ಕೆ ಮೇನ್ ಡೋರ್ ಏನಾದರೂ ಚೇಂಜ್ ಮಾಡಬೇಕಿದ್ರೆ ಮಾತ್ರ. ಅದು ಬಿಟ್ಟು ಇನ್ನೆಲ್ಲ ಸೋಂಬೇರಿಗಳು, ಇವತ್ತು ನನಗೇನೋ ಕೆಲಸ ಇದೆ ಸರ್, ಇವತ್ತು ಮಂಗಳವಾರ ನಾಳೆ ಬರ್ತೀನಿ ಅಂತ ಹೇಳ್ತಾರಲ್ಲ, ಅವ್ರಿಗೇನೋ ಬೇರೆ ಕೆಲಸ ಇರುತ್ತೆ, ಹಾಗಾಗಿ ಅವ್ರು ತಪ್ಪಿಸ್ಕೊಂತ ಇರ್ತಾರೆ. ಒಳ್ಳೆ ಕೆಲಸ ಮಾಡೋದಕ್ಕೆ ಏನೂ ಇಲ್ಲ ಮಾಡಿ ಅಂತ ಹೇಳಿ ನಾನು ಹೇಳಿದೆ ಅವ್ರಿಗೆ. ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ, ಅವ್ರು ಮಾಡಿ ಮೂರು ತಿಂಗಳಿಗೆ ಅವ್ರು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಬಂದು ಅವ್ರನ್ನ ಕ ನಿಲ್ಲಿಸಿ ಅವ್ರನ್ನ ನನ್ನ ವಿಡಿಯೋದಲ್ಲಿ ಅವ್ರ ಮನೆ ಮತ್ತು ಅವ್ರನ್ನ ಇಂಟರ್ವ್ಯೂ ಮಾಡೇ ಮಾಡ್ತೀನಿ. ನಾನು ಚಾಲೆಂಜ್ ಮಾಡ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ, ಏನಂತೇಳಿ, ನೀವು ಮೂರು ತಿಂಗಳಿಗೆ ಮುಂಚೆ ಏನಿದ್ರು ಆ ಸ್ಥಾನಕ್ಕಿಂತ ಎತ್ತರಕ್ಕೆ ನಾನು ನಿಮ್ಗೆ ಕಳಿಸೇ ಕಳಿಸ್ತೀನಿ ಸರ್, ದಯವಿಟ್ಟು ನಾನು ಹೇಳಿದ್ದು ಮಾಡಿ ಅಂತ ಚಾಲೆಂಜ್ ಮಾಡಿ ಬಂದಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಕಮೆಂಟ್ ಸೆಕ್ಷನ್ ಏನಿದೆ ಅದಕ್ಕೆ ಇವತ್ತು ಉತ್ತರ ಕೊಡುವಂಥ ಸಮಯ ಬಂದಿದೆ, ಮಾತಾಡೋಣ ಅದ್ರ ಬಗ್ಗೆ. ಶಿವು ಅನ್ನೋರು ಕಮೆಂಟ್ಸ್ ಮಾಡಿದ್ದಾರೆ, ಸರ್ ನಿಮ್ಮ ಮನೆದು ವಿಡಿಯೋ ಮಾಡಿ ಸರ್, ಹೊಸ ಮನೆ ಪ್ಲ್ಯಾನ್ ಮಾಡಿದಿರಲ್ಲ ಅದು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಇಂಜಿನಿಯರು ಭಾರಿ ಬ್ಯುಸಿ ಇದ್ದಾರೆ. ನನಗೆ ಒಂದು ತಿಂಗಳಿಂದ ಸರ್ ಇವತ್ತು ನಾಳೆ ಈ ವಿಡಿಯೋನ ಅವರು ನೋಡ್ತಾ ಇರ್ತಾರೆ. ಸರ್ ಲೋಕೇಶ್ ಸರ್ ದಯವಿಟ್ಟು ನಮ್ಮ ಪ್ಲ್ಯಾನ್ ಕೊಟ್ಟರೆ ನೋಡಿ, ನಮ್ಮ ವೀಕ್ಷಕರೆಲ್ಲ ಕೇಳ್ತಾ ಇದ್ದಾರೆ ಸರ್ ನಿಮ್ಮ ಮನೆ ವಿಡಿಯೋ ಪ್ಲ್ಯಾನ್ ತೋರಿಸಿ ಅಂತ. ನೀವು ಫೈನಲ್ ಮಾಡಿ ಕೊಟ್ಬಿಟ್ರೆ ನನಗೂ ಸ್ವಲ್ಪ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಮುಖಾಂತರ, ನಮ್ಮ ವೀಕ್ಷಕರ ಮುಖಾಂತರ ನಮ್ಮ ಇಂಜಿನಿಯರ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಪ್ಲ್ಯಾನನ್ನು ಬೇಗ ಕೊಡಿ. ಇದಾದಮೇಲೆ ನಮ್ಮ ಅರುಣ್ ಸರ್ ಮತ್ತು ಬೆಂಗಳೂರು ಸ್ಟುಡಿಯೋದಲ್ಲಿ, ಸಾರಿ ಲಾಸ್ಟ್ ಟೈಮ್ ಮೈಸೂರು ಸ್ಟುಡಿಯೋ ಅಂತ ಹೇಳಿದೆ ಅಲ್ಲ, Bengaluru studio C S R Bengaluru studio. ಇವ್ರಿಗೂ ಮೊದಲನೇ ವಿಡಿಯೋ ಕಮೆಂಟ್ಸು, ಮೊದಲನೇ ವ್ಯೂಸ್ ನೋಡಿರ್ತಕ್ಕಂಥ ಎಷ್ಟೊಂದು ಜನ ಕಮೆಂಟ್ಸ್ ಮಾಡಿದ್ದೀರಾ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಗಂಗಾ ಅಂತ ಒಂದು ಹೆಣ್ಮಗು ಕೇಳಿದೆ, ಸರ್ ವಾಸ್ಕಲ್ ವುಡ್ದಿಟ್ಟು ಡೋರು ಗ್ಲಾಸ್ ಇಟ್ಟಿದ್ರೆ ಕೌಂಟಿಂಗ್ ಬರುತ್ತಾ ಅಂತ. ನಾವು ಹೇಳೋದು ಇಷ್ಟೇ, ಅದು ಯಾವುದೇ ಮೆಟೀರಿಯಲ್ ಆಗಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಪ್ರವೇಶಿಗೋಸ್ಕರ ನಾವು ಡೋರ್ನ ಇಟ್ಟಿರ್ತೀರಿ, ಮರದ್ದಾಗಿರ್ಬೋದು, ಕಬ್ಬಿಣದಾಗ್ಬೋದು, ಫ್ಲೈಬರ್ಬಾದಾಗ್ಬೋದು, ಸಿ ಪಿ ಯು ಸಿ ಯಾವುದಾದ್ರೂ ಸರಿ, ಅದನ್ನು ದಯವಿಟ್ಟು ಕೌಂಟಿಂಗ್ ತೊಗೊಂಬಿಡಿ. ಮಹೇಶ್ ಮುರಳಿ ಅನ್ನೋರು ಒಂದು ಪ್ರಶ್ನೆ ಕೇಳ್ತಾರೆ, ಸರ್ ನಮ್ಮದು ಅಗ್ನಿಮೂಲೆಯಲ್ಲೇ ಅಡುಗೆ ಮನೆ ಇದೆ, ಅಡುಗೆ ಮನೆಯಿಂದ ಆಚೆ ಅಂದರೆ ಕಾಂಪೌಂಡ್ ಒಳಗಡೆ ಪುಟ್ಟದಾಗಿ ಒಂದು ಅಗ್ನಿಮೂಲೆಯಲ್ಲಿ ಒಂದು ಅಡುಗೆ ಮಾಡ್ಬೋದಾ, ಏನನ್ನ ಆಳುಗಳಿಗೆ ಅಡುಗೆ ಮಾಡೋಕಿರ್ಬೋದು, ಇಲ್ಲ ನಾನ್ ವೆಜ್ ಮಾಡೋಕ್ಕಿರ್ಬೋದು ಅಂತ ಅವರು ಉದ್ದೇಶದಿಂದ ಕೇಳ್ತಾ ಇದ್ದಾರೆ. ನೀವು ಅಡುಗೆ ಮನೆಯಿಂದ ಆಚೆ ರೂಮ್ ಬಂದಮೇಲೆ ಅದು ಅಪರೂಪಕ್ಕೆ ಅಡುಗೆ ಮಾಡೋ ಥರ ಇರಬಾರ್ದು. ಡೈಲಿ ನೀವು ಮಾಡ್ತೀರಿ ಅನ್ನಾಗಿದ್ರೆ ಇರ್ಬೋದೇ ಹೊರತು ಅಪರೂಪಕ್ಕೆ ಮಾಡ್ತೀರಿ. ನಾವು ತೋಟದಲ್ಲಿ ಕೆಲಸ ಇದ್ದಾಗ ಇಪ್ಪತ್ತು ಜನ ಮೂವತ್ತು ಜನ ಆಳುಗಳು ಬರ್ತಾರೆ, ಆವಾಗ ನಾವು ಅದನ್ನು ಬಳಸ್ಕೊತೀರಿ ಸೌದೆ ಒಲೆ ಆಗಿ, ಒಳಗಡೆ ಗ್ಯಾಸ್ ಸ್ಟವ್ ಇರ್ತದೆ. ಮತ್ತು ನಾನ್ ವೆಜ್ ಮಾಡಬೇಕಾದ್ರೆ ಆ ರೂಮಲ್ಲಿ ಹೊರಗಡೆ ಇರ್ತಕ್ಕಂಥ ರೂಮಲ್ಲಿ ಮಾಡ್ತೀರಿ ಅಂತ ಅವ್ರ ಉದ್ದೇಶದಿಂದ ಕೇಳ್ತಾ ಇದ್ದಾರೆ. ನಾವು ಹೇಳೋದು ಇಷ್ಟೇ, ನೀವು ಹೊರಗಡೆ ಆ ಕಾಂಪೌಂಡ್ ಒಳಗಡೆ ರೂಮ್ ಮಾಡಿದಾಗ ಏನಾಗ್ತದೆ, ನಮಗೆ ಅಲ್ಲಿ ಡೈಲಿ ಬೆಂಕಿ ಉರಿಬೇಕು. ಇಲ್ಲ ಅಂದಾಗ ನಮಗೆ ಅಪರೂಪಕ್ಕೆ ಅದನ್ನು ಉಪಯೋಗಿಸಿದಾಗ ವ್ಯವಹಾರಗಳೆಲ್ಲ ಬ್ಲಾಕ್ ಆಗ್ತವೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾ ಮಾಡಬಾರ್ದು ಅನ್ನೋದು ನಿಮ್ಮ ಉದ್ದೇಶ. ಶಾಂತಕೃಷ್ಣ ಅನ್ನೋದು ಹೆಣ್ಮಗು ಕೇಳುತ್ತೆ, ಸರ್ ನಾವು ಡೂಪ್ಲೆಕ್ಸ್ ಮನೆ ಮಾಡಿದಾಗ ಎರಡನೇ ಫ್ಲೋರು ಮೂರನೇ ಫ್ಲೋರಲ್ಲಿ ಈಶಾನ್ಯದಲ್ಲಿ ಬಾಲ್ಕನಿ ಮಾಡ್ಬೋದಾ, ಮಾಡಿದ್ರೆ ಅಲ್ಲಿ ಭಾರ ಬಿದ್ದಾಗ ಆಗಲ್ವಾ ಅಂತ ಕೇಳಿದ್ದಾರೆ. ಇದು ತುಂಬ ಒಳ್ಳೆ ಪ್ರಶ್ನೆ, ತುಂಬ ಬುದ್ಧಿವಂತಿಕೆಯಿಂದ ಕೇಳಿದ್ದಾರೆ. ನೋಡ್ರಿ, ಈಶಾನ್ಯದಾಗ ಬಂದಾಗ ನಾವು ಅಂದರೆ ನಾನು ಹೇಳ್ತಾ ಇರೋದು second floor, third floor, first floor ಈ ಥರ. ಇದೇನು ನೀವು ಬಾಲ್ಕನಿ ಇಷ್ಟು ತೊಗೊಂಡಾಗ ಇಲ್ಲಿ ಡೋರ್ ಕೊಟ್ಟಾಗ ಪೂರ್ವ ಈಶಾನ್ಯ ಇರ್ಬೋದು, ಉತ್ತರ ಈಶಾನ್ಯ ಇರ್ಬೋದು. ಇದು ತೊಗೊಂಡಾಗ ನಮ್ಗೆ ಏನಾಗುತ್ತೆ, ಈಶಾನ್ಯದಲ್ಲಿ ಬಾಲ್ಕನಿ ಬರ್ಬೋದು. ಮೊದಲನೇದು ಅವ್ರು ಕೇಳ್ತಾ ಇರೋ ಪಾಯಿಂಟು ಬುದ್ಧಿವಂತಿಕೆಯಿಂದ ಕೇಳ್ತಾ ಇದ್ದಾರೆ. ಆ ಥರ ಇರ್ತಕ್ಕಂಥ ಪ್ರಶ್ನೆಗಳು ತುಂಬ ಜನಕ್ಕೆ ಉತ್ತರ ಬೇಕು. ಇಲ್ಲಿ ಪೂರ್ವ ಈಶಾನ್ಯ ಭಾರ ಬೀಳುತ್ತೆ, ಇಲ್ಲಾದರೆ ಉತ್ತರ ಈಶಾನ್ಯ ಭಾರ ಬೀಳುತ್ತೆ. ನಾವೇನು ಹೇಳ್ತೀವಿ ನಿಮಗೆ, ಅವಾಗ ಇದು ನೋಡಿ, ಪೂರ್ವ ಈಶಾನ್ಯ ಬಂದಾಗ ಅಗ್ನಿಮೂಲೆ ಕಟ್ಟಾಗುತ್ತೆ, ಉತ್ತರ ಈಶಾನ್ಯ ಬಂದಾಗ ವಾಯುವ್ಯ ಕಟ್ಟಾಗ್ತದೆ. ನಾವು ಅದಕ್ಕೆ ಹೇಳೋದು ನಿಮಗೆ, ಇದು ಪೂರ್ತಿ ತೊಗೊಬೇಕು. ನಾಲ್ಕು ಅಡಿ ತೊಗೊಂತೀರಾ ನಾಲ್ಕು ಅಡಿ ತೊಗೊಳ್ಳಿ, ಅಥವಾ ಮೂರು ಅಡಿ ತೊಗೊಂತೀರಾ ಮೂರು ಅಡಿ ತೊಗೊಳ್ಳಿ. ಇದು ಪೂರ್ತಿ ನಮಗೆ ಬಾಲ್ಕನಿ ಬಂದು ಡೋರನ್ನು ಮಾತ್ರ ಉಚ್ಚ ಸ್ಥಾನದಲ್ಲಿ ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಆಚೆ ಬಂದಮೇಲೆ ಇದು ಪೂರ್ತಿ ಓಡಾಡಂಗಿರ್ಬೇಕು. ಅವಾಗ ಏನಾಗುತ್ತೆ, ನಮಗೆ ಈಶಾನ್ಯದಲ್ಲಿ ಭಾರ ಬೀಳಲ್ಲ, ಈಕ್ವಲ್ ಭಾರ ಬಿದ್ದಿರುತ್ತೆ. ಅದೇ ರೀತಿ ಅಷ್ಟೇ, ಇದು ಪೂರ್ವ ಪೂರ್ತಿ ತೊಗೊಂಡಾಗ ಪೂರ್ವ ಈಶಾನ್ಯ ಭಾರ ಬೀಳಲ್ಲ, ಇದು ಪೂರ್ತಿ ಇರ್ತದೆ. ಬಟ್ ಡೋರ್ ಮಾತ್ರ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಲ್ಲೇ ಇರಬೇಕು. ಇನ್ನೂ ತುಂಬ ಕಮೆಂಟ್ಸ್ ಇದೆ, ವಿಡಿಯೋಸ್ ತುಂಬ ದೊಡ್ಡದಾಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮದು ಏನಾದರೂ ಪ್ರಶ್ನೆ ಇದ್ದರೆ, ಪುಟ್ ಪುಟ್ಟದು ಒಂದೊಂದು ಪ್ರಶ್ನೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ, ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ನನ್ನ ಹತ್ರ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.